ಓಂ ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಹದ್ಯುತಿಂ ತಮೋರಿಂ ಸರ್ವಪಾಪಾಗ್ನಂ ಪ್ರಣತೋಸ್ಮಿ ದಿವಾಕರಂ. ಓಂ ರಾಂ ಹ್ರೀಂ ರೌಂ ಸಹ ಸೂರ್ಯಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ನೋಡಿ, ಇದೇ ತಿಂಗಳು ಹದಿನಾರನೇ ತಾರೀಕು ಮಧ್ಯಾಹ್ನ ಸರಿಸುಮಾರು ಒಂದೂವರೆಯಿಂದ ಸೂರ್ಯ ತುಲಾರಾಶಿಯಲ್ಲಿ, ಅಂದರೆ ನೀಚ ರಾಶಿಯಲ್ಲಿರ್ತಕ್ಕಂಥ ಸೂರ್ಯ ವೃಶ್ಚಿಕ ರಾಶಿಗೆ ಪ್ರವೇಶವನ್ನು ತಗೊಳ್ತಾ ಇದ್ದಾನೆ. ವೃಶ್ಚಿಕ ರಾಶಿ ಜಲತತ್ವ ಹಾಗೆ ಕುಜನ ತತ್ವ ಇರತಕ್ಕಂಥದ್ದು. ಇಲ್ಲಿ ವೃಶ್ಚಿಕ ರಾಶಿಯಲ್ಲಿ ಸ್ವಸ್ಥಾನದಲ್ಲಿ ಕುಜ ಇದ್ದಾನೆ, ಅಸ್ತಂಗತನಾಗಿದ್ದಾನೆ, ಬುಧ ಇದ್ದಾನೆ, ಅಸ್ತಂಗತನಾಗಿದ್ದಾನೆ, ವಕ್ರನಾಗಿದ್ದಾನೆ. ಈ ಪ್ರವೇಶ ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಪ್ರವೇಶ. ಈ ಪ್ರವೇಶ ನಮಗೆ ಕಾರ್ತೀಕ ಮಾಸದಿಂದ ಮಾರ್ಗಶಿರ ಮಾಸ, ನೋಡಿ ಅಲ್ಲಿ ಸೂರ್ಯ ಸಂಕ್ರಮಣದ ಕಾಲ ಅಂತ ಕರೆದ್ವಿ. ಈ ಮಾರ್ಗಶಿರ ಮಾಸದಲ್ಲಿ ಸೂರ್ಯನ ಸಂಕ್ರಮಣ ವೈಯಕ್ತಿಕವಾಗಿ ನಾವು ನೋಡಬೇಕಾದ್ರೆ ಜಾತಕದಲ್ಲಿ ಈಗ ಮಾರ್ಗಶಿರ ಸ್ಥಾನ ಮತ್ತೊಂದು ಎಲ್ಲ ಹೇಳ್ತದೆ. ಈ ಒಂದು ಸಂದರ್ಭದಲ್ಲಿ ಹನ್ನೆರಡು ರಾಶಿ ಲಗ್ನದವರಿಗೆ, ಯಾಕೆಂದರೆ ಸೂರ್ಯ ಕಾರಕ ಸರ್ಕಾರಿ ಯೋಗದ ಕಾರಕ ಅಂತ ನೋಡಿದ್ವಿ, ಪಿತೃಕಾರಕ ಅಂತ ಕೂಡ ನೋಡಿದ್ವಿ. ಹಾಗೆ ಆರೋಗ್ಯದ ವಿಚಾರದಲ್ಲಿ ವಿಶೇಷವಾಗಿರತಕ್ಕಂಥ ಪಾತ್ರವನ್ನು ವಹಿಸ್ತದೆ. ರಾಜತತ್ವ, ರಾಜಕೀಯ ಇವೆಲ್ಲವೂ ಕೂಡ ನೋಡ್ತದೆ. ಹಾಗೆ ಸೂರ್ಯನ ತತ್ವ ಬೆಳಕನ್ನು ಕೊಡ್ತಕ್ಕಂಥ ತತ್ವ. ಅದೇ ಸೂರ್ಯನ ತತ್ವ ಭಾಳ ವಿಶೇಷವಾಗಿ ಎಮೋಷನಲ್ ಆಗ್ತಕ್ಕಂಥ ತತ್ವ. ಅದೇ ಸೂರ್ಯನ ತತ್ವ ಭಾಳ ವಿಶೇಷವಾಗಿ ನಮಗೆ will power ಏನೇ ಬಂದರೂ ಸೂರ್ಯನ ಶಕ್ತಿ ನಮ್ಮ ಜಾತಕದಲ್ಲಿದೆ ಅಂದಾಗ ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ನಾವು ಏನೇ ಬಂದರೂ, ಯಾಕೆಂದರೆ ರಾಜ ಸಖತ್ತಾಗಿದ್ದಾನೆ ಅಂದರೆ ನಮ್ಮ ಜಾತಕದಲ್ಲಿ ಸೂರ್ಯನ ಪ್ರಭಾವದಿಂದ ಹೆಸರು ಕೀರ್ತಿ ಪ್ರತಿಷ್ಠೆ, ಆ ಹೆಸರು ಕೀರ್ತಿ ಪ್ರತಿಷ್ಠೆಯಿಂದ ಕೆಲವೊಂದು ವಿಚಾರಗಳು ಮಾಸಿ ಹೋಗ್ತಕ್ಕಂಥದ್ದು ಇರುತ್ತೆ. ನಾವು ನೋಡಿದ್ದೇವೆ, ಕೇಳಿದ್ದೇವೆ ಅಫ್ಕೋರ್ಸ್. ಯಾಕೆಂದರೆ ಸೂರ್ಯ ಪ್ರಬಲವಾಗಿದ್ದಾಗ ಜಾತಕದಲ್ಲಿ ಅವನಿಗೆ maximum thirty to forty percent ability, ಏನಾದರೂ ಬಂದರೂ ನಾನು ಎದುರಿಸ್ತೀನಿ ಅಂತಕ್ಕಂಥ ಕೇಪಬಿಲಿಟಿ ಇರ್ತದೆ. Which one, ಯಾವುದೇ ಲಗ್ನ ಆಗಿದ್ರೂ ಪರವಾಗಿಲ್ಲ, ಸೂರ್ಯನ ಬಲ ಇದೆ, ಮ್ಯಾಕ್ಸಿಮಮ್ ಅವನಿಗೆ will power ಇರುತ್ತೆ. ಅವನ will ಪವರಿಂದ do anything, ಏನೋ ಬೇಕಾದ್ರೂ ಸಾಧನೆ ಮಾಡ್ತಕ್ಕಂಥ ಕೇಪಬಿಲಿಟಿ ಬಂದೇ ಬರ್ತದೆ. ಅದಕ್ಕೆ ಸೂರ್ಯ ಪ್ರಬಲತೆ ನೋಡಿ ಬಹಳ ಮುಖ್ಯವಾಗಿ ಯಾವುದೇ ಒಂದು ಮುಹೂರ್ತ ಭಾಗದಲ್ಲಿ ಸೂರ್ಯ, ಗುರು, ಶುಕ್ರರನ್ನು ನೋಡ್ತಾರೆ. ಏನಿಲ್ದರೂ will power ಆಗಾದರೂ ಹೋಗ್ಬಿಡ್ಲಿ, ಗುರು ಶುಕ್ರರ ಒಂದು ಈ ಬಲವಿಲ್ಲದಿದ್ದರೂ ಪರವಾಗಿಲ್ಲ, ಶುಕ್ ಸೂರ್ಯನ ಬಲವಿದೆಯಾ, will power. ನೋಡಿ, ಅದಕ್ಕೆ ಹೇಳೋದು that is most called fifth house, ಐದರ ಸ್ಥಾನ ಬಹಳ ಮಹತ್ವವಾಗಿರ್ತಕ್ಕಂಥ ಸ್ಥಾನ. ಕಾಲಪುರುಷ ಕುಂಡಲಿಯನ್ನು ಆಡಳಿತ ಮಾಡ್ತಕ್ಕಂಥದ್ರಲ್ಲಿ ಸೂರ್ಯನ ಪಾತ್ರ ಐದರ ಸ್ಥಾನ. ಜನರಲ್ ಆಗಿ ಥಿಂಕ್ ಮಾಡ್ತಕ್ಕಂಥ ಜ್ಯೋತಿಷ್ಯಕ್ಕೂ ಸರಿಯಾಗಿ ವಿಶ್ಲೇಷಣೆಯನ್ನು ಮಾಡ್ತಕ್ಕಂಥ ಜ್ಯೋತಿಷ್ಯಕ್ಕೂ ಅಜಗಜಾಂತರವಾಗಿರ್ತಕ್ಕಂಥ ವ್ಯತ್ಯಾಸವಿದೆ. ನೋಡಿ ಸ್ನೇಹಿತರೆ, ಬೇಕಾದಷ್ಟು ಜನ ವಿಶ್ಲೇಷಣೆಗೆ ಬಂದಾಗ ದೋಷ, ಮುಕ್ತ, ರಾವು, ಏ whatever it may be, it's in ಒಂದು ರೀತಿಯಾಗಿ ಲೀಸ್ಟ್ ಕನ್ಸಲ್ಟ್, ಒಂದು ರೀತಿ ಎಲ್ಲ ಕನ್ಸಲ್ಟ್ ಮಾಡಿ ಒಂದು ಲೀಸ್ಟೇ ಕೊಟ್ಟಿರ್ತಾರೆ. ಕುಜದೋಷ, ರಾಹುದೋಷ, ಸರ್ಪದೋಷ, ಆಶ್ಲೇಷ ಬಲಿ ಪೂಜೆ, etcetera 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 etcetera. What is these are all? ನಾವು ಯೋಚನೆ ಮಾಡಬೇಕಾಗ್ತದೆ. ನೋಡಿ, ನಾವು ವಿಚಾರಗಳನ್ನು ಬೇರೆ ಕಡೆ ತಗೊಂಡೋಗ್ತೀನಿ ಅಂತ ಅನ್ಕೋಬೇಡಿ. ಯೂಶಲಿ ಸೂರ್ಯನ ಬದಲಾವಣೆ, ಸೂರ್ಯ ಪ್ರಬಲತೆ ಬೇಕು ಜಾತಕದಲ್ಲಿ. ಆ ಸೂರ್ಯ ಪ್ರಬಲ, ಅದಕ್ಕೆ that is called as will power. ನೋಡಿ, ಅದಕ್ಕೋಸ್ಕರ ಪಿತೃದೋಷ ಪಿತೃದೋಷ ಸೂರ್ಯನನ್ನು ಹುಡುಕ್ತಾರೆ. ಸುತ್ತದ ಪಿತೃದೋಷ ಎಲ್ಲಿದೆ, ಸೂರ್ಯನಿಗೆ ಪಿತೃದೋಷ ಆಗಿದೆಯಾ? ಪಿತೃದೋಷ ಅರ್ಥಾತ್ ಇಲ್ಲಿ ನೀವು ಬಹಳ ಸರಳವಾಗಿ ತಿಳ್ಕೊಬೇಕಾಗ್ತದೆ, ಸೂರ್ಯನ ಪ್ರಬಲತೆ ಕಡಿಮೆ ಇರ್ತದೆ, ದೇವರ ಭಾಗ್ಯದಲ್ಲಿ ಭಾಗ್ಯದ ಕೊರತೆ ಆಗ್ತದೆ ಅಂತ ಅರ್ಥ. ಪಿತೃದೋಷ ಅಂದರೆ ತಂದೆಯಿಂದ ತಂದೆ ಮಾಡಿರ್ತಕ್ಕಂಥ ಪಾಪ ನಾನು ಹೊತ್ಕೊಂಡು ಹೋಗ್ತಾ ಇದ್ದೀನಿ, ಎಕ್ಸೆಟ್ರಾ ಎಕ್ಸೆಟ್ರಾ ಹೇಳ್ತೀವಿ, ಪಾಪ ಬಂದಿದೆ, ತಂದೆ ಯಾವುದೋ ಕಾಲದಲ್ಲಿ ಏನೋ ತಪ್ಪು ಮಾಡಿದ್ದ, ನಿನಗೂ ಬಂದಿದೆಯಪ್ಪ. Not like that. ಪಿತೃದೋಷ ಮೀನ್ಸ್ ಭಾಗ್ಯದ ಕೊರತೆ, ನಿನಗೆ ಏಳಿಗೆ ಆಗೋದಿಲ್ಲ. This is the main default of ಪಿತೃದೋಷ. ಅದಕ್ಕೆ ನಾವು ಹೋಗಿ ನದಿ ತೀರದಲ್ಲಿ ಶಿವನ ಆರಾಧನೆ, ರುದ್ರಾಭಿಷೇಕ, ಪಿಂಡ ಪ್ರದಾನ, ಎಕ್ಸೆಟ್ರಾ ಎಕ್ಸೆಟ್ರಾ ಮಾಡ್ತಕ್ಕಂಥದ್ದು. ನಾವು ಪಿಂಡ ಇಟ್ಟ ಕೂಡಲೇ ಪಿತೃದೋಷ ನಮ್ಮಲ್ಲಿ ಹೋಗಂಗಿದ್ರೆ ಎಲ್ಲರೂ ಬ್ಯೂಟಿಫುಲ್ ಆಗಿರ್ತೇವೆ. ಖಂಡಿತ ನೋಟ್ ಲೈಕ್ that ಸ್ನೇಹಿತರೆ, ತಿಳ್ಕೋಬೇಕು ಜ್ಯೋತಿಷ್ಯವನ್ನು ಸರಿಯಾಗಿ. ಸೊ ಈ ಒಂದು ಕಾಲ ಯಾರಿಗೆ ರಾಜಯೋಗವನ್ನು ಕೊಡುತ್ತೆ ಅಂದರೆ ಪ್ರಬಲತೆಯನ್ನು ಕೊಡುತ್ತೆ. ರಾಜಯೋಗ that is called most probably. ನೋಡಿ, ರಾಜಯೋಗ ಬರ್ತಕ್ಕಂಥದ್ದು ಕೇಂದ್ರಾಧಿಪತಿಗಳಾಗಿರ್ತಕ್ಕಂಥವ್ರು ಕೇಂದ್ರ ಸ್ಥಾನಕ್ಕೆ ಬದಲಾವಣೆ, ಅಥವಾ ಮೂಲ ತ್ರಿಕೋಣಾಧಿಪತಿಗಳು ಕೇಂದ್ರ ಸ್ಥಾನಕ್ಕೆ ಬದಲಾವಣೆ, ಅಥವಾ ಕೇಂದ್ರಾಧಿಪತಿಗಳಾಗಿರ್ತಕ್ಕಂಥದ್ದು ಮೂಲ ತ್ರಿಕೋಣಕ್ಕೆ ಬದಲಾವಣೆಗಳನ್ನೇ ನಾವು ರಾಜಯೋಗದ ಕಾಲ ಅಂತ ಕರೆದ್ಬಿಟ್ವಿ. ಆದರೆ ವೈಯಕ್ತಿಕ ಜಾತಕದಲ್ಲಿ ನೋಡಿದಾಗ ಯಾರ್ಯಾರಿಗೆ ಕೇಂದ್ರ ಒಂದು ಬದಲಾವಣೆಗಳಿದೆಯಾ ಅವ್ರಿಗೇನು ರಾಜಯೋಗ ಬರ್ತದೆ, ಅದೆಲ್ಲವನ್ನು ವಿಶ್ಲೇಷಣೆ ಕೊಡ್ತಕ್ಕಂಥ ಸಮಯ. ಮೊದಲನೇದಾಗಿ ಮೇಷರಾಶಿ ಮೇಷಲಗ್ನಕ್ಕೆ ನೋಡಿ, ಮೇಷರಾಶಿ ಮೇಷಲಗ್ನದಲ್ಲಿರ್ತಕ್ಕಂಥವ್ರು ಪಂಚಮಾಧಿಪತಿ ಅಷ್ಟಮ ಸ್ಥಾನಕ್ಕೆ ಪದಾರ್ಪಣೆಯನ್ನು ಮಾಡ್ತಾ ಇದ್ದಾನೆ. ಹೈಲಿ ಎಮೋಷನಲ್ ಬರ್ತದೆ ಇವ್ರಿಗೆ, ಹೈಲಿ ಎಮೋ ಎಮೋಷನಲ್ ಪರ್ಸನ್ ಆಗಿಬಿಡ್ತೀರ ಕೂಡ. ಏನೇ ಮಾಡೋ ಕೆಲಸ ದೀರ್ಘವಾಗಿ ಮಾಡ್ತಕ್ಕಂಥದ್ದು ಇರ್ತದೆ. ಅತಿರೇಕ ಅಂತ ಕರಿತೀವಿ ಇಲ್ಲಿಗೆ. ಅತಿರೇಕಕ್ಕೆ ಹೋಗ್ತಕ್ಕಂಥದ್ದು ಜಾಸ್ತಿ ಆಗ್ಬಿಡ್ತದೆ ನಿಮ್ಮದು. ಕೋಪ, ಸಿಕ್ಕಾಪಟ್ಟೆ ಕೋಪ ಬರ್ತದೆ. ಯಾಕಪ್ಪ ಇಷ್ಟೊಂದು ಈಗ ಆಡ್ತಿದ್ಯಾ? ಗಂಡ ಹೆಂಡತಿಗೂ ಕೂಡ ಕೋಪ, ಪ್ರೀತಿಯ ವಿಚಾರದಲ್ಲಿ ಮೋಸ, ಮೇಷರಾಶಿಯಲ್ಲಿರ್ತಾರೆ. ಆರೋಗ್ಯದ ವಿಚಾರದಲ್ಲಿ ಭಾಳ ಕೇರ್ಫುಲ್ ಆಗಿರ್ಬೇಕಾಗ್ತದೆ. ಎಲ್ಲದಕ್ಕೂ ಎಮೋಷನಲ್ ಎಮೋಟಿಗ್ ಎಮೋಷನಲ್ ಆಗ್ಬಿಡ್ತೀರಿ ಸಿಕ್ಕಾಬಟ್ಟೆ ಈ ಒಂದು ಕಾಲ, ಅದನ್ನು ತಪ್ಪಿಸ್ಬೇಕು. ನೋಡಿ, ಮೇಷರಾಶಿ ಮೇಷಲಗ್ನದಲ್ಲಿರ್ತಕ್ಕಂಥವ್ರು ಪಂಚಮಾಧಿಪತಿ ಅಷ್ಟಮ ಸ್ಥಾನದಲ್ಲಿ ಕುಜನೊಟ್ಟಿಗಿರೋದ್ರಿಂದ ಬುಧನೊಟ್ಟಿಗಿನ ವಿಪರೀತ ಬುದ್ಧಿ ಕೂಡ ಆಗ್ತದೆ. ಒಂದು ರೀತಿಯಾಗಿ ನಿಮಗೆ ಅಷ್ಟಮ ಸ್ಥಾನ ಬರೀ ಕೆಟ್ಟದ್ದು ಕೊಡುತ್ತೆ ಅಂತ ನಾನು ಹೇಳಲಿಕ್ಕಿಲ್ಲ. ಅಷ್ಟಮ ಸ್ಥಾನ ನಿಮಗೆ ನಿಗೂಢವಾಗಿರ್ತಕ್ಕಂಥ ಕಾರ್ಯಗಳಲ್ಲಿ ಹೆಚ್ಚಿನ ಯಶಸ್ಸನ್ನು ಕೊಟ್ಟು ಬಿಡುತ್ತೆ. ನೀವು ನಿಗೂಢ ಕಾರ್ಯಗಳ ಅರ್ಥಾತ್ ಕೆಟ್ಟದ್ದನ್ನು ತಿಳ್ಕೊಬಿಡಿ. ನಿಗೂಢ ಕಾರ್ಯಗಳಂದರೆ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ನಾವು ನೋಡ್ತಕ್ಕಂಥದ್ದು ರಿಸರ್ಚಲ್ಲಿದ್ದೀರಾ ಅಥವಾ ಭೂಮಿಯ ವಿಚಾರದಲ್ಲಿದ್ದೀರಾ, ತಂದೆ ಆಸ್ತಿ ಬೇಕು ಅಂದರೆ ಅಷ್ಟಮ ಸ್ಥಾನ ಬೇಕೇ ಬೇಕು. ಈ ವಿಚಾರದಲ್ಲಿದ್ದರ ಇದಕ್ಕೆಲ್ಲ ಬಹಳಷ್ಟು ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಕಷ್ಟದ ಸಮಯ, ಅಷ್ಟು ಉತ್ತಮತೆ ಇರೋದಿಲ್ಲ. ಸೂರ್ಯದಶ ಸೂರ್ಯ ಭುಕ್ತಿ ನಡೀತಾ ಇದೆ ಅಂದಾಗ ಸ್ವಲ್ಪ ಮಟ್ಟಿಗೆ ನಿಮಗೆ ವಿದ್ಯಾಭ್ಯಾಸದಲ್ಲಿ ತೊಂದರೆ ಆಗ್ತದೆ, I Q power ಕಡಿಮೆ ಆಗ್ತದೆ. ದಂಪತಿಗಳು ದಂಪತ್ ದಾಂ ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ವಿರಸಗಳು ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಅಥವಾ ಅತಿರೇಕ ಆಗಬಹುದು, ಇದಿದ್ದು ವಿಪ ವಿಪರೀತ ಪೊಸೆಸಿವ್ನೆಸ್ ಬರ್ಬೋದು. ನೀವೊಂದು ಹುಡುಗಿನ ಪ್ರೀತಿ ಮಾಡ್ತಾ ಇದ್ದೀರಾ, ಅತಿರೇಕಕ್ಕೆ ಹೋಗ್ಬಿಡುತ್ತೆ. ಅವಳು ಏನು ತಪ್ಪು ಮಾಡೋಂಗಿಲ್ಲ, ಆವತ್ತ ಏನು ತಪ್ಪು ಮಾಡಾಗಿಲ್ಲ, ಯಾಕೆ ಇದನ್ನು ಮಾಡಿದೆ, ಏನಕ್ಕೋಸ್ಕರ, ಸಣ್ಣ ಕ್ಷುಲ್ಲಕ ಕಾರಣ ಅತಿರೇಕಕ್ಕೆ ಹೋಗ್ತಕ್ಕಂಥದ್ದಿರುತ್ತೆ. ಬಿ ಕೇರ್ಫುಲ್ ಈ ಸಮಯ. ಅದನ್ನು ಸರಿಯಾಗಿ ವಿಶ್ಲೇಷಣೆ ನೋಡ್ಕೋಬೇಕು ಜಾತಕದ ಪ್ರಕಾರ. ಸೂರ್ಯ ದಶಾ ಭುಕ್ತಿಗಳು ನಡೀತಾ ಇದೆಯಾ, ಅಫ್ಕೋರ್ಸ್ ನನ್ನ ಸೂರ್ಯ ಜಾತಕದಲ್ಲಿ ಎಷ್ಟಿದೆ, ಎಲ್ಲಿದೆ, ಇದನ್ನು ನೋಡಿಕೊಂಡು ದ್ಯಾನ್ ಕನ್ಸಿಡರ್ ಮಾಡ್ಕೊಳ್ಳಿ. ಸತ್ಯವಾಗ್ಲೂ ಮೇಷರಾಶಿ ಮೇಷಲಗ್ನದವರು ಶಿವನ ಆರಾಧನೆ ಮಾಡಬೇಕು, ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡಿ, ಗೋಧಿಯ ಪಾಯಸವನ್ನು ಹಂಚತಕ್ಕಂಥ ಕೆಲಸವನ್ನು ಮಾಡಿ, ಹಸುಗಳಿಗೆ ಭಾನುವಾರಗಳೊಂದು ಚಪಾತಿಯನ್ನು ಪ್ರಧಾನವಾಗಿ ಕೊಡ್ತಕ್ಕಂಥ ಕೆಲಸ ಮಾಡಲೇಬೇಕಾಗುತ್ತೆ. ಸ್ವಲ್ಪ ಜಾಗರೂಕತೆ ಇರತಕ್ಕಂಥ ಸಮಯ. ಆರೋಗ್ಯದ ಎಚ್ಚರಿಕೆಯನ್ನು ನೋಡ್ಕೋಬೇಕು, ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯನ್ನು ನೋಡ್ಕೋಬೇಕು, ಸ್ನೇಹಿತರ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು, ಪ್ರೀತಿಯ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. That is most important. ಹಾಗೆ ಆ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಹೋಗೋಣ. ನೋಡಿ, ವೃಷಭ ರಾಶಿ ವೃಷಭ ಲಗ್ನಕ್ಕೆ ನಾಲ್ಕರ ಅಧಿಪತಿ ಏಳರ ಸ್ಥಾನಕ್ಕೆ ಪಾದಾರ್ಪಣೆಯನ್ನು ಮಾಡಿದ್ದಾನೆ. ಇದು ಒಂದು ರೀತಿಯಾಗಿ ರಾಜಯೋಗದ ಕಾಲ. ಸೂರ್ಯನ ಅಂದರೆ ಶುಕ್ರನ ವೃಷಭ ಲಗ್ನಕ್ಕೆ ಸೂರ್ಯ ನಿಮಗೆ ಡೆಬ್ಲಿಂಗ್ ಅಂದರೆ ಶತ್ರುವಾದರೂ ಸಹಿತ, ಶತ್ರು ಒಳ್ಳೇದು ಮಾಡಬಾರ್ದು ಅಂತೇನಿಲ್ಲ, ಶತ್ರುವಾದರೂ ಸಹಿತವಾಗಿ ನಿಮಗೆ ಒಂದು ಸುದೈವದ ಕಾ ಸುದಿನದ ಕಾಲ. ಸಪ್ತಮ ಸ್ಥಾನ ಬಿಸ್ನೆಸ್ ಇಂಪ್ರೂವ್ಮೆಂಟ್ಸ್, ಮದುವೆ ವಿಚಾರದಲ್ಲಿ ಮನೆಯವರ ಮೇಲೆ ವಿಶೇಷವಾಗಿರ್ತಕ್ಕಂಥ ಕಾಳಜಿ, ವಿದ್ಯಾಭ್ಯಾಸದ ವಿಚಾರದಲ್ಲಿ ಯಶಸ್ಸು, ಸಂಸ್ಥೆ ಯಾವುದಾದ್ರೂ ವಿದ್ಯಾಸಂಸ್ಥೆಯನ್ನು ತಾವು ಸುಲಲಿತವಾಗಿ ಆಡಳಿತವನ್ನು ಮಾಡ್ತಕ್ಕಂಥದ್ದಿರ್ತದೆ. ಜನಾನುರಾಗಿ, ಜನ ಒಟ್ಟಿಗೆ ಶ ಒಂದು ಒಳ್ಳೆಯ ಅಭಿವೃದ್ಧಿಯನ್ನು ತಗೊಳ್ತಕ್ಕಂಥದ್ದು, ರಾಜಕೀಯ ಮನೋಭಾವತೆ. ಒಟ್ಟಾರೆಯಾಗಿ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಮನೋಕಾಮನೆಗಳು ಈಡೇರ್ತಕ್ಕಂಥ ಕಾಲ. ನಿಮ್ಮ ದಶಾಭುಕ್ತಿಗಳಲ್ಲಿ ಸೂರ್ಯ ಏಕಾದಶ ಫಲಗಳನ್ನು ಸೂರ್ಯ ಕೊಡ್ತಾ ಇದ್ದಾನೆ, ವಿಶೇಷವಾಗಿರ್ತಕ್ಕಂಥ ಫಲವೃದ್ಧಿ. ಅದೇ ರೀತಿಯಾಗಿ mithun rashi ಮಿಥುನ ಲಗ್ನಕ್ಕೆ ಬರೋಣ. ಮೂರರ ಅಧಿಪತಿ ಆರರ ಸ್ಥಾನಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾ ಇದ್ದಾನೆ. ಅದು ಪ್ರಬಲ ಕುಜನೊಟ್ಟಿಗಿದ್ದ ಕುಜನೊಟ್ಟಿಗೆ ಬುಧನೊಟ್ಟಿಗೆ ಲಗ್ನಾಧಿಪತಿ ಇದ್ದಾಗ ಟ್ರೆಮಂಡಸ್ ಆಗಿರ್ತಕ್ಕಂಥ ಕೆಲಸದ ವಿಚಾರದಲ್ಲಿ ಮೇಲುಗೈ, ಹಾಗೆ ಸರ್ಕಾರದ ಕೆಲಸಗಳಲ್ಲಿ ಯಶಸ್ಸನ್ನು ಸಿಗ್ತದೆ, ಕಾರ್ಯಗಳು ಆಟೋಮೆಟಿಕ್ಕಾಗಿ ನಡೀತದೆ. ಇನ್ನೊಂದು ವಿಶೇಷವಾಗಿ ನಿಮ್ಮ ದಾಖಲಾತಿಗಳನ್ನು ಸರಿ ಅಥವಾ ಹುಡುಕ್ತಕ್ಕಂಥ ಕೆಲಸಗಳು, ದಾಖಲಾತಿಗಳು ಯಾವುದಾದ್ರೂ ಆಗಿರ್ಬೋದು. The main point, ಈ ಸಕ್ಸಸ್ ರೇಟ್ ನಿಮಗೆ ಸಿಗ್ತದೆ mithun rashi ಮಿಥುನ ಲಗ್ನಕ್ಕೆ. ಬಟ್ ಒನ್ ಥಿಂಗ್, ಯಾವುದೇ ಕಾರಣಕ್ಕೂ ಕೂಡ ಅಣ್ಣ ತಮ್ಮಂದರ ವಿಚಾರದಲ್ಲಿ ಜಗಳವನ್ನು ಮಾಡ್ಕೋಬೇಡಿ, ನೆರೆಯವರೆಯವರೊಟ್ಟಿಗೆ ಜಗಳವನ್ನು ಮಾಡ್ಕೋಬೇಡಿ. ಬಟ್ mithun rashi ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತೀರಿ, ಶತ್ರುವನ್ನು ದಮನ ಮಾಡ್ತಕ್ಕಂಥ ಕೇಪಬಿಲಿಟಿ ಬರ್ತದೆ, ಶಕ್ತಿ ಇರ್ತದೆ. ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು ಆರರ ಸ್ಥಾನ. ಹಾಗೆ ಅವಕಾಶಗಳು, ಕೆಲವೊಂದು ಬಾರಿ ಅವಕಾಶಗಳನ್ನು ವಂಚಿತರಾಗ್ತಾರೆ. ಯಾಕೆಂದರೆ ಶತ್ರು ದುಸ್ಥಾನದಲ್ಲಿ ಸೂರ್ಯ ಅಷ್ಟು ಫಲಗಳನ್ನು ಕೊಡೋದಿಲ್ಲ, ಕೆಟ್ಟ ಫಲಗಳನ್ನು ಕೊಟ್ಬಿಡುತ್ತೆ. ಬಟ್ ಕೆಟ್ಟ ಅಂದರೆ ನಿಮಗೆ ಸೂರ್ಯನನ್ನು ತಗೊಂಡಾಗ ನಾವು ಶತ್ರು ಅಂತಲೇ ಕರಿತೀವಿ. ಶತ್ರು ಅರ್ಥಾತ್ ಏನು, ನಾವು ಇಲ್ಲಿ ಮೇಲ್ಫಿಕ್ ಪ್ಲ್ಯಾನೆಟ್ ಅಂತ ಕೂಡ ಕರೆದ್ಬಿಟ್ವಿ. ಆರರ ಸ್ಥಾನ ಒಂದು ರೀತಿಯಾಗಿ ಗ್ರೋಯಿಂಗ್ ಹೌಸ್ ಕೂಡ ನಾವು ಆರರ ಸ್ಥಾನ ಅಂತ ನೋಡಿದ್ವಿ. ಬಟ್ ಏನಪ್ಪ, mithun rashi ಮಿಥುನ ಲಗ್ನಕ್ಕೆ ಮೂರರ ಅಧಿಪತಿ ಆಗಿರ್ತಕ್ಕಂಥದ್ದು ಲಗ್ನಾಧಿಪತಿ ಜೊತೆ ಇರೋದ್ರಿಂದ ಬುದ್ಧಿವಂತಿಕೆಯಿಂದ ಕೆಲಸವನ್ನು ಗೆಲ್ತೀರಿ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಒಂಚೂರು ಕಾಂಪಿಟೇಟಿವ್ ಆಗಿರ್ತಕ್ಕಂಥ ಕಾಲ, ಚೆನ್ನಾಗಿ ಕಷ್ಟಬಿದ್ದು ಓದಬೇಕಾಗ್ತದೆ mithun rashi ಮಿಥುನ ಲಗ್ನದವರು. ಸ್ವಲ್ಪ ಮಟ್ಟಿಗೆ ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಕ್ಕಂಥದ್ದಿರುತ್ತೆ, ಅಥವಾ ಸ್ವಲ್ಪ ಸಮಸ್ಯೆ ದಾಯಕವೇ ಆಗ್ತಕ್ಕಂಥದ್ದು ಕೂಡ ನಾವು ನೋಡೋದು. mithun rashi ಮಿಥುನ ಲಗ್ನಕ್ಕೆ ಗುಡ್ ಅಂಡ್ ಬ್ಯಾಡ್ ಎರಡು ಹೇಳಿದ್ದೀನಿ, ಸೂರ್ಯದಶ ಸೂರ್ಯ ಭುಕ್ತಿರಿದ್ದಾಗ. ಬಟ್ ದಾಖಲಾತಿಗಳ ವಿಚಾರದಲ್ಲಿ ಯಶಸ್ಸನ್ನು ಕಾಣ್ತೀರಾ. ಮನೆಯ ದಾಖಲಾತಿಗಳ ವಿಚಾರದಲ್ಲಿ ತಾವು ಆ ಆ ಕಾರ್ಯಗಳನ್ನು ಮಾಡ್ತಕ್ಕಂಥ ಕೆಲಸಗಳನ್ನು ಕೈಗೆತ್ಕೊಳ್ತೀರಾ. ಈ ವಿಚಾರದಲ್ಲಿ ನಿಮಗೆ ಬ್ಯೂಟಿಫುಲ್ ಟೈಮ್, ಕಾರ್ಯಗಳನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ನೀವು ಕೂಡ ಶಿವನ ಆರಾಧನೆಯನ್ನು ಮಾಡಿ, ಗೋಧಿಯ ಪಾಯಸವನ್ನು ಶಿವನಿಗೆ ನೈವೇದ್ಯವಾಗಿ ಅರ್ಪಣೆಯನ್ನು ಮಾಡಿ ಶುಭವಾಗ್ತದೆ. ಕಟಕ ರಾಶಿ ಕಟಕ ಲಗ್ನಕ್ಕೆ ನೋಡೋಣ. ನೋಡಿ, ಕಟಕ ರಾಶಿ ಕಟಕ ಲಗ್ನಕ್ಕೆ ಎರಡರ ಅಧಿಪತಿ ಆಗಿರ್ತಕ್ಕಂಥದ್ದು ಪಂಚಮ ಸ್ಥಾನಕ್ಕೆ ಪದಾರ್ಪಣೆಯನ್ನು ಮಾಡಿದ್ದಾನೆ. ಪಂಚಮ ಸ್ಥಾನ ಕುಜನೊಟ್ಟಿಗೆ ಬುಧನೊಟ್ಟಿಗೆ.
ಈ ಪಂಚಮ ಸ್ಥಾನ ರಾಜಯೋಗವನ್ನು ಕೊಡುತ್ತೆ, ರಾಜಕೀಯ ಮನೋಭಾವತೆಯನ್ನು ಕೊಡ್ತದೆ. ಬಟ್ ನಷ್ಟಾಧಿಪತಿ ಜೊತೆಯಲ್ಲಿದ್ದಾನೆ, ಯೋಗಾಧಿಪತಿ ಜೊತೆಯಲ್ಲಿದ್ದಾನೆ. ಆ ರಾಜಕೀಯ ಮನೋಭಾವತೆ ಯಶಸ್ಸನ್ನು ಕೊಡ್ತದೆ, ಮತ್ತು ಹಾಗೆ ಹಮ್ಮನ್ನು ಕೂಡ ಕೊಡ್ತದೆ. ಅತ್ ಆದರೆ ಕುಟುಂಬಕ್ಕೆ ಹೆಚ್ಚಿನ ಹೆಚ್ಚಿನದಾಗಿ ತಾವು ಗಮನವನ್ನು ಹರಿಸ್ತೀರಿ. ಹಾಗೆ ಎರಡರಾಧಿಪತಿ ಆಗಿರ್ತಕ್ಕಂಥದ್ದು ಪಂಚಮ ಸ್ಥಾನದಲ್ಲಿ ಹಣಕಾಸಿನ ವ್ಯವಸ್ಥೆ ಸರಿಯಾಗಿ ನೋಡ್ಕೋಬೇಕು. ತಾವು ಬುದ್ಧಿವಂತಿಕೆಯಿಂದ ಮಾಡ್ತಕ್ಕಂಥ ಕೆಲಸಗಳಲ್ಲಿ ಮಾತ್ರ ಯಶಸ್ಸನ್ನು ಕೊಡುತ್ತೆ. ಹಾಗೆ ಕಟಕರಾಶಿ ಕಟಕ ಲಗ್ನಕ್ಕೆ ವಿದ್ಯಾರ್ಥಿಗಳಿಗೆ ಒಂದು ಸುದಿನದ ಕಾಲ. ಕಟಕರಾಶಿ ಕಟಕ ಲಗ್ನದವರನ್ನು ನೋಡೋದಾದರೆ ಅತಿಯಾಗಿ ತಮ್ಮ ಕುಟುಂಬದ ಮೇಲೆ ತುಂಬ ಪೊಸೆಸಿವ್ನೆಸ್ ಜಾಸ್ತಿ ಬೆಳೀತದೆ. ಅತಿ ಹೆಚ್ಚಿನ ಒಂದು ಹಣಕಾಸಿನ ಒಂದು ಕಾಮನೆಗಳು ಜಾಸ್ತಿ ಆಗ್ತಾ ಬರ್ತದೆ. ಬಟ್ ಆರೋಗ್ಯದಲ್ಲಿ ವೃದ್ಧಿ ಇರತಕ್ಕಂಥ ಸಮಯ, ಅತಿ ಬುದ್ಧಿವಂತಿಕೆಯಿಂದ ಮಾಡ್ತಕ್ಕಂಥ ಕೆಲಸಗಳು ಮಾತ್ರ ನಿಮಗೆ ಕಟಕ ರಾಶಿ ಕಟಕ ಲಗ್ನಕ್ಕೆ ನಡೀತಕ್ಕಂಥಿರುತ್ತೆ. ಈ ಒಂದು ಕಾಲ ನಿಮಗೆ ಆ ರಾಜಕೀಯ ತತ್ವದ ಕಾಲ, ಬುದ್ಧಿವಂತಿಕೆಯಿಂದ ಮಾಡ್ತಕ್ಕಂಥ ಕಾಲ. ಹಾಗೆ ತಾವು ಸ್ವಲ್ಪ ಮಟ್ಟಿಗೆ ಈ ಪ್ರಾಡಕ್ಟ್ ಡೆವಲಪ್ಮೆಂಟಲ್ಲಿದ್ದೀರಿ, ಸಾಫ್ಟ್ವೇರಲ್ಲಿದ್ದೀರಿ ಅಂಥವ್ರಿಗೆ ಒಂದಷ್ಟು ಶುಭದ ಕಾಲ ಆಗ್ತದೆ. ಬಟ್ ಕೆಲಸದಲ್ಲಿ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇರ್ತದೆ, ಅದನ್ನು ಸ್ವಲ್ಪ ನೋಡ್ಕೋಬೇಕಾಗುತ್ತೆ. ಇನ್ನಿತರ ವಿಚಾರಗಳು ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ಹಾಗೆ simha rashi ಸಿಂಹಲಗ್ನಕ್ಕೆ, simha rashi ಸಿಂಹಲಗ್ನಕ್ಕೂ ಕೂಡ ಒಂದು ರೀತಿಯಾಗಿ ರಾಜಯೋಗದ ಕಾಲ. ಹಣಕಾಸಿನ ವಹಿವಾಟುಗಳು ಚೆನ್ನಾಗಿರುತ್ತೆ. ಮನೆಯ ವಿಚಾರ, ಆಸ್ತಿಯ ವಿಚಾರದಲ್ಲಿ ತಾವು ಮೇಲುಗೈ ಸಾಧಿಸ್ತೀರಿ ಬುದ್ಧಿವಂತಿಕೆಯಿಂದ. ಹಾಗೆ ತಂದೆಯ ಆಸ್ತಿಯ ವಿಚಾರದಲ್ಲಿ ಕೂಡ ಮೇಲುಗೈ ಸಾಧಿಸ್ತಕ್ಕಂಥದ್ದು ಬರ್ತದೆ. ವಿದ್ಯಾರ್ಥಿ ವರ್ಗದವರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ರಾಜಯೋಗವನ್ನು simha rashi ಗೆ ಕೊಡ್ತದೆ. ಬುಧಾದಿತ್ಯ ಯೋಗದ ಪರಿಣಾಮವಾಗಿ ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭದಾಯಕವಾಗಿರ್ತಕ್ಕಂಥ ವಾತಾವರಣ ಬರ್ತದೆ. ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕೇಪಬಿಲಿಟಿ, ನೀವೇನೋ ಒಂದು ವಿದ್ಯಾಸಂಸ್ಥೆ ಮಾಡಬೇಕು ಅಂತ ಇದ್ದೀರಿ, ಯಾವುದೋ ಒಂದು ಇದನ್ನು ನಿಮ್ಮ ಆಫೀಸ್ ಮಾಡಬೇಕು ಅಂತ ಇದ್ದೀರಿ, this is the best time. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು ಇದೆ. ಯೋಗಾಧಿಪತಿ ಜೊತೆಲಿ ಕೂತಿದ್ದಿರ್ತಕ್ಕಂಥ ಸೂರ್ಯ ಪ್ರಬಲವಾಗಿರ್ತಕ್ಕಂಥ ಶಕ್ತಿಯನ್ನು ಕೊಡ್ತದೆ. ಭೂಮಿಯ ವಿಚಾರದಲ್ಲಿ ಮೇಲುಗೈ ಸಾಧಿಸ್ತಕ್ಕಂಥದ್ದು ಇರ್ತದೆ. ಸರ್ಕಾರಿ ಕೆಲಸಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗ್ತಕ್ಕಂಥದ್ದಿದೆ. ಖಂಡಿತವಾಗಿ ಒಂದು ರೀತಿಯಾಗಿ simha rashi ಯವರಿಗೆ ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ಕಾಲ, will power ಇರ್ತಕ್ಕಂಥ ಕಾಲ, ನೆಮ್ಮದಿಯನ್ನು ಕಾಣ್ತಕ್ಕಂಥ ಕಾಲ ಕೂಡ ಈ simha rashi ಸಿಂಹ ಲಗ್ನಕ್ಕಿದೆ. ಅದೇ ರೀತಿಯಾಗಿ kanya rashi ಕನ್ಯಾ ಲಗ್ನಕ್ಕೆ ತೃತೀಯಾಧಿಪತಿಯಾಗಿರ್ತಕ್ಕಂಥದ್ದು, ಅಂದರೆ ಹನ್ನೆರಡರ ಅಧಿಪತಿ ತೃತೀಯ ಭಾವದಲ್ಲಿ ಒಂದು ಬದಲಾವಣೆಯ ಸಮಯ, ಸಣ್ಣ ಬದಲಾವಣೆಯನ್ನು ಅಪೇಕ್ಷೆಯನ್ನು ಮಾಡ್ತಕ್ಕಂಥ ಸಮಯ, ಮನೆಯಿಂದ ಕುಟುಂಬದಿಂದ ದೂರ ಉಳಿತಕ್ಕಂಥ ಸಮಯ, ಅಷ್ಟಮಾಧಿಪತಿ ಜೊತೆಗೆ ತೃತೀಯಾಧಿಪತಿ ಅಲ್ಲೇ ಸ್ಥಿತವಾಗಿದ್ದಾನೆ. ಲಗ್ನಾಧಿಪತಿ ಜೊತೆ ಬುದ್ಧಿವಂತಿಕೆಯಿಂದ ಕೆಲಸ ಮಾಡಿದ್ರೆ ಬಚಾವ್, ಇಲ್ಲಾಂದರೆ ಸುಮ್ಮನೆ ಅನ್ನೆಸೆಸರಿಯಾಗಿ ಬೇಕಾಬಿಟ್ಟಿ ಕೆಲಸಗಳನ್ನು ಮಾಡಿಕೊಂಡ್ರೆ ಕನ್ಯಾ ರಾಶಿಯವರಿಗೆ ಇದೊಂದು ಸ್ವಲ್ಪ ಡಿಫಾಲ್ಟನ್ನು ಕೊಡ್ತದೆ. ನಷ್ಟಾಧಿಪತಿ ಮೂರು ಹನ್ನೆರಡರ ಅಧಿಪತಿ ಸ್ವಲ್ಪ ಜಮೀನಿನ ವಿಚಾರಗಳಲ್ಲಿ ಹಿಂದೆ ಆಗ್ತಕ್ಕಂಥದ್ದಿರ್ತದೆ, ಆಸ್ತಿಯ ವಿಚಾರದಲ್ಲಿ ಹಿಂದೆ ಬರ್ತದೆ. ಎಷ್ಟು ಪ್ರಯತ್ನವನ್ನು ಪಟ್ಟರೂ ಕೂಡ ನಷ್ಟವನ್ನು ಮಾಡ್ಕೊಳ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಸ್ವಲ್ಪ ಸೂರ್ಯ ಶಾಂತಿಯನ್ನು ಮಾಡ್ಕೊಳ್ಳಿ. ಸೂರ್ಯನ ಅರ್ಘ್ಯವನ್ನು ಪ್ರಧಾನವಾಗಿ ಕನ್ಯಾ ರಾಶಿಯವರು ಕೊಡಿ. ಬಟ್ ಎಫರ್ಟ್ ಈ ಒಂದು ಕಾಲ ಕಷ್ಟದ ಕಾಲ, ಅರ್ಥಾತ್ ನೀವು ಎಫರ್ಟ್ ಆಗ್ತಲೇ ಇರಬೇಕಾಗುತ್ತೆ. ಬಟ್ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಲಿಟಲ್ ಬಿಟ್ ಆಫ್ ಗುಡ್ ಇರ್ತದೆ. ಸಾಫ್ಟ್ವೇರ್ ಅಥವಾ ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಒಂದು ಯಶಸ್ಸಿನ ಕಾಲ, ಒಳ್ಳೆಯ ಕೆಲಸ ಕೂಡ ಇರ್ತಕ್ಕಂಥದ್ದು ಇರ್ತದೆ. ಮಿಕ್ಕ ವಿಚಾರದಲ್ಲಿ ಸ್ವಲ್ಪ ಸಾಧಾರಣ ಫಲ, ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಅದೇ ರೀತಿಯಾಗಿ ತುಲಾರಾಶಿ ತುಲಾ ಲಗ್ನ ನೋಡಿ, ತುಲಾರಾಶಿ ತುಲಾ ಲಗ್ನಕ್ಕೆ ಹನ್ನೊಂದರಾಧಿಪತಿ ಧನಸ್ಥಾನದಲ್ಲಿ ಬಂದಿದ್ದಾನೆ, ನಷ್ಟಾಧಿಪತಿ ಜೊತೆಯಲ್ಲಿ ಕೂತಿದ್ದಾನೆ, ಪರವಾಗಿಲ್ಲ. ಹಾಗೆ ಧನಾಧಿಪತಿ ಜೊತೆ ಕೂತಿರ್ತಕ್ಕಂಥದ್ದಿರುತ್ತೆ. ಮ್ಯಾಕ್ಸಿಮಮ್ ನೀವು ಬುಧನ ಶಾಂತಿಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಹಣಕಾಸಿನ ವಹಿವಾಟುಗಳು ಸುಸೂತ್ರವಾಗಿ ನಡೀತದೆ, ಧನ ವೃದ್ಧಿ ಬರ್ತಕ್ಕಂಥದ್ದಿರುತ್ತೆ, ಸ್ನೇಹಿತರಿಂದ ಸಾಲ ಸೌಲಭ್ಯಗಳಾಗ್ತಕ್ಕಂಥದ್ದಿರ್ತದೆ. ಹಾಗೆ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ಸೂರ್ಯನೊಟ್ಟಿಗೆ ಕುಜ ಇರೋದ್ರಿಂದ ಪವರ್, will power ಜಾಸ್ತಿ ಆಗುತ್ತೆ. ಸಾಧ್ಯವಾದಷ್ಟು ಏನಾದರೂ ನಿಮ್ಮಲ್ಲಿ ಈ ಒಂದು ತತ್ವಗಳಂದರೆ ಪ್ರೀತಿಸ್ತಕ್ಕಂಥ ವಿಚಾರಗಳಿದ್ದರೆ ಅಥವಾ ಆ ಒಂದು ಸಂದರ್ಭದಲ್ಲಿ ನೀವು ಮದುವೆ ವಿಶೇಷ ಮದುವೆ ಮಾತುಕತೆಗಳನ್ನು ನಡೆಸ್ತಕ್ಕಂಥ ಸನ್ನಿವೇಶನೂ ಬರ್ತದೆ. ವಿದ್ಯಾರ್ಥಿಗಳಿಗೆ ಶುಭದ ಕಾಲ ಇರ್ತಕ್ಕಂಥ ಇರುತ್ತೆ. ಹಣಕಾಸು ವಹಿವಾಟುಗಳು ಕೂಡ ಚೆನ್ನಾಗಿರ್ತಕ್ಕಂಥ ಇರುತ್ತೆ. ಕೇವಲ ಬುಧನ ಶಾಂತಿಯನ್ನು ಮಾಡಿಕೊಳ್ಳಿ ಸಾಕು, ಶುಭವಾಗ್ತದೆ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರನ್ನ ನೋಡೋಣ. ಹತ್ತರಾಧಿಪತಿ ಲಗ್ನದಲ್ಲಿದ್ದಾನೆ, ಸೂರ್ಯದಶಾ ಭುಕ್ತಿಗಳು ನಡೀತಾ ಇದೆಯಾ, the most beautiful time. ಹೆಸರು ಕೀರ್ತಿ ಪ್ರತಿಷ್ಠೆ ಆಗುತ್ತೆ. ಹಾಗೆ ಒಂದು ರೀತಿಯಾಗಿ ರಾಜಯೋಗದ ಕಾಲ, ಆರೋಗ್ಯದ ವಿಚಾರದಲ್ಲಿ ಯಶಸ್ಸನ್ನು ಸಾಧಿಸ್ತೀರಿ, ಲಾಭವನ್ನು ಸಾಧಿಸ್ತೀರಿ, ಅಭಿವೃದ್ಧಿಯನ್ನು ಬರ್ತಕ್ಕಂಥಿರುತ್ತೆ. ಏನೇ ಬಂದರೂ ಕೂಡ ಆ ಶಕ್ತಿಯನ್ನು ನಿಭಾಯಿಸ್ತಕ್ಕಂಥ ಶಕ್ತಿಯನ್ನು ಸಿಗ್ತದೆ. ರಾಜಯೋಗದ ಕಾಲ ಒಂದು ರೀತಿಯಾಗಿ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಸೂರ್ಯದಶ ಭುಕ್ತಿಗಳು ನಡೀತಾ ಇದೆಯಾ, ವಿದ್ಯಾರ್ಥಿಗಳಿಗಾಗಿರ್ಬೋದು, ವ್ಯಾಪಾರಸ್ಥರಿಗಾಗಿರ್ಬೋದು, ಯಾವುದೇ ಒಂದು ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ the good time. ಸ್ವಲ್ಪ ವೈವಾಹಿಕ ಜೀವನ ಸಮಸ್ಯೆ ಇರುತ್ತೆ, ಅದಕ್ಕೋಸ್ಕರ ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ ಸಾಕು, ಶುಭವಾಗ್ತದೆ. ಧನುರಾಶಿ ಧನು ಲಗ್ನಕ್ಕೆ ವಿದೇಶ ಪ್ರಯಾಣದ ಕಾಲ. ಒಂದು ರೀತಿಯಾಗಿ ಮ್ಯಾಕ್ಸಿಮಮ್ ವಿದೇಶ ಪ್ರಯಾಣವನ್ನು ತಾವು ಏನಾದರೂ ಆ ಫೀಲ್ಡಲ್ಲಿದ್ದೀರಿ, ವಿದೇಶಕ್ಕೆ ಹೋಗಬೇಕು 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 ಅಂತ ಇರ್ತಕ್ಕಂಥವ್ರಿಗೆ ಸುದಿನದ ಕಾಲ.
ಬಟ್ ಇನ್ನಿತರೆ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆ ಬರ್ತದೆ. ತಂದೆಯ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥದ್ದು ಇರ್ತದೆ ಧನುರಾಶಿ ಧನುಲಗ್ನಕ್ಕೆ. ಹಾಗೆ ಸ್ವಲ್ಪ ಖರ್ಚುಗಳು ಜಾಸ್ತಿ ಆಗ್ಬೋದು. ಬಟ್ ಆರೋಗ್ಯದಲ್ಲಿ ಸರಿಯಾಗಿ ನೋಡ್ಕೊಳ್ಳಿ. ಆಲಸ್ಯ ಜಾಸ್ತಿ ಬರ್ತಕ್ಕಂಥದ್ದು ಕೂಡ ಇದೆ. ವಿದ್ಯಾರ್ಥಿಗಳಿಗೆ ಹಿನ್ನಡೆ ಆಗ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ ಈ ತಿಂಗಳು. ಸಾಧ್ಯವಾದಷ್ಟು ಚಪಾತಿಯನ್ನು ಹಸುಗಳಿಗೆ ಪ್ರಧಾನವಾಗಿ ದಾನ ಕೊಡಿ. ಹಾಗೆ ಸೂರ್ಯನ ಮಂತ್ರಗಳನ್ನು ಹೇಳಿ ಅಥವಾ ಗಾಯತ್ರಿ ಮಂತ್ರವನ್ನು ಜಪವನ್ನು ಮಾಡಿ. ಧನುರಾಶಿ ಧನುಲಗ್ನಕ್ಕೆ ಅಷ್ಟು ಉತ್ತಮ ಕಾಲವಲ್ಲ. ಅದೇ ರೀತಿಯಾಗಿ ಮಕರ ರಾಶಿ ಮಕರ ಲಗ್ನ, ಅಷ್ಟಮಾಧಿಪತಿ ಏಕಾದಶ ಭಾವದಲ್ಲಿ ವಿಜೃಂಭಣೆಯಿಂದ ಹನ್ನೆರಡು ಮನೆ ಬರ್ತದೆ. ತಂದೆಯ ಆಸ್ತಿಯ ಲಾಭ, ಹಾಗೆ ಯಾವುದೋ ಎಲ್ ಐ ಸಿ ದುಡ್ಡು ಮೆಚೂರ್ ಆಗಿ ಬರ್ತಕ್ಕಂಥದ್ದು ಇರ್ತದೆ. ನಿಮಗೆ ನೀವೇ ಸಂಪಾದನೆ ಮಾಡಿಲ್ಲದೆ ಇರತಕ್ಕಂಥದ್ದು ಅಷ್ಟಮ ಸ್ಥಾನ, ನಿಗೂಢವಾಗಿ ಹಣ ಬರ್ತದೆ. ವಿದ್ಯಾರ್ಥಿಗಳಿಗೆ ಶುಭದ ಕಾಲ ಕೂಡ ಆಗ್ತದೆ. ಹಾಗೆ ವಿಶೇಷವಾಗಿರ್ತಕ್ಕಂಥ ಧನಲಭ್ಯ ಮಕರ ರಾಶಿ ಮಕರ ಲಗ್ನಕ್ಕಿರ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ವ್ಯಾಪಾರ ವಹಿವಾಟುಗಳು ಇದ್ದಕ್ಕಿದ್ದಾಗೆ ಝೂಮ್ ಆಗಿಬಿಡ್ತದೆ. ಡಬಲ್ ಆಗಿರ್ತಕ್ಕಂಥ ಲಾಭ ಖಂಡಿತ ಶುಭವಾಗ್ತದೆ. ನಿಮ್ಮ ದಶಾಭುಕ್ತಿಗಳಲ್ಲಿ ಸೂರ್ಯದಶ ಇದ್ದು ಏಕಾದಶ ಫಲಗಳಲ್ಲಿ ಸೂರ್ಯ ಒಳ್ಳೆಯ ಸ್ಥಾನದಲ್ಲಿತ್ತು ಅಂದರೆ hundred percent double power, double ಪ್ರ ಒಂದು ಬೆನಿಫಿಟ್ ಸಿಗ್ತಕ್ಕಂಥದ್ದಿರುತ್ತೆ. ಹಾಗೆ ಕುಂಭರಾಶಿ ಕುಂಭಲಗ್ನಕ್ಕೆ ನೋಡೋಣ. ನೋಡಿ, ಕುಂಭರಾಶಿ ಕುಂಭಲಗ್ನಕ್ಕೆ ಸಪ್ತಮಾಧಿಪತಿ ದಶಮ ಸ್ಥಾನದಲ್ಲಿ, ಏಳರಾಧಿಪತಿ ದಶಮ ಸ್ಥಾನದಲ್ಲಿ, ಇದು ಕೂಡ ಪ್ರಬಲವಾಗಿರ್ತಕ್ಕಂಥ ರಾಜಯೋಗ. ಮ್ಯಾಕ್ಸಿಮಮ್ ನಿಮಗೆ ಹೆಸರು ಕೀರ್ತಿ ಪ್ರತಿಷ್ಠೆ ಹೆಚ್ಚಾಗ್ತದೆ. ರಾಜಕೀಯ ವಿಚಾರದಲ್ಲಿ ಒಂದು ಪೊಟೆನ್ಷಿಯಾಲಿಟಿ ಸಿಗುತ್ತೆ. ಜನಗಳ ಒಂದು ಅಭಿಪ್ರಾಯದ ಮೇರೆಗೆ ನೀವು ಉತ್ತಮವಾಗಿರ್ತಕ್ಕಂಥ ಒಬ್ಬ ರಾಜನಾಗಿ ಬೆಳೀತಕ್ಕಂಥದ್ದು ಇರ್ತದೆ. ಆಯಾ ಕ್ಷೇತ್ರಗಳಲ್ಲಿ ನಾನು ಹೇಳ್ತಕ್ಕಂಥದ್ದು, ನೀವು ರಾಜಕೀಯದಲ್ಲಾದರೂ ಇರ್ರಿ, ಅಥವಾ ಯಾವುದಾದ್ರು ಬಿಸ್ನೆಸ್ ಮೆನ್ನಾಗಿದ್ದರೂ ಇರ್ರಿ, ಕೆಲಸದಲ್ಲಾದರೂ ಇರ್ರಿ, ಒಟ್ಟಾರೆಯಾಗಿ ನೋಡ್ತಕ್ಕಂಥದ್ದು ಆಯಾ ಕ್ಷೇತ್ರಗಳಲ್ಲಿ ಸೂರ್ಯ ದಶಾ ಭುಕ್ತಿಗಳು ನಡೀತಾ ಇದೆಯಾ, ಖಂಡಿತವಾಗಿ ಒಂದು ಅಥಾರಿಟಿ ಅಂತೂ ನಿಮಗೆ ಸಿಗ್ತದೆ. ಕುಂಭರಾಶಿ ಕುಂಭಲಗ್ನಕ್ಕೆ ಇದು ನಿಮ್ಮ ಪ್ರತಿಷ್ಠೆಯನ್ನು ಹೆಚ್ಚಿಸುವ ಕಾಲ. ಮೆಲಗಿ ದಶಮಸ್ಥಾನ ಹಣದ ವಿಚಾರದಲ್ಲಿ ಯಶಸ್ಸನ್ನು ಕೊಡ್ತದೆ. ಯಾರಿಗೂ ತಲೆ ತಗ್ಸ್ತಲೇ ಇರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಏ ನೋಡೋಣ ಅಂತಕ್ಕಂಥ ಮನೋಭಾವತೆ ಇರ್ತದೆ. ಹಾಗೆ ಕುಂಭರಾಶಿ ಕುಂಭಲಗ್ನಕ್ಕೆ ನೀವು ಏನಾದರೂ ಮ್ಯಾಕ್ಸಿಮಮ್ ಈ ಒಂದು ಸಾರ್ವಜನಿಕ ಹುದ್ದೆ ಅಥವಾ ಸಾರ್ವಜನಿಕ ಸ್ಥಿತಿಯಲ್ಲಿದ್ದೀರಿ ಇದ್ದಾಗ, ರಾಜಕೀಯ ವ್ಯವಸ್ಥೆಯಲ್ಲಿದ್ದೀರಿ ಇದ್ದಾಗ ಒಂದು ಒಳ್ಳೆಯ ಆಗಿರ್ತಕ್ಕಂಥ ನಿಗಮ ಮಂಡಳಿ ಅಧ್ಯಕ್ಷರು ಮತ್ತೊಂದು ಏನಾದರೂ ವಿಶೇಷವಾಗಿರ್ತಕ್ಕಂಥ ಪ್ರತ ಪ್ರತಿಫಲ ಲಭ್ಯವಾಗ್ತಕ್ಕಂಥದ್ದು ಇರ್ತದೆ. ಅರ ಹಾಗೆ ಈ ಸರ್ಕಾರಿ ಕೆಲಸಕ್ಕೆ ಸ್ವಲ್ಪ ಶುಭತ್ವ ಇರ್ತಕ್ಕಂಥದ್ದು ಇರ್ತದೆ. ಖಂಡಿತವಾಗಿ ಕುಂಭರಾಶಿ ಕುಂಭಲಗ್ನ ವಿದ್ಯಾರ್ಥಿಗಳು ಕೂಡ ಸರ್ಕಾರಿ ಕೆಲಸದ ಲಭ್ಯತೆ ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದು ಜಾಸ್ತಿ ತೋರ್ತದೆ. ಶುಭವಾಗಲಿ. ಕೊನೆಯದಾಗಿ ಮೀನರಾಶಿ ಮೀನಲಗ್ನಕ್ಕೆ ನೋಡಿ, ಆರರ ಅಧಿಪತಿ ಒಂಬತ್ತರ ಸ್ಥಾನ, ಕೋರ್ಟ್ ಕಚೇರಿಯ ವಿಚಾರಗಳಿತ್ತು, ಸಂಧಾನದ ಮೂಲಕ ಬಗೆಹರಿತಕ್ಕಂಥ ಕೆಲಸ ಬರ್ತದೆ.
ಹಾಗೆ ಸ್ವಲ್ಪ ಮಟ್ಟಿಗೆ ಒಂಬತ್ತರ ಸ್ಥಾನ ಮಂದಗತಿ ಆಗ್ತದೆ ಕೆಲವೊಂದು ಬಾರಿ. ನಾನು ಹೇಳಿದ್ನಲ್ಲ, ಒಂಬತ್ತರ ಸ್ಥಾನ ಭಾಗ್ಯದಲ್ಲಿ ಒಂಬತ್ತರ ಸ್ಥಾನದ ಸೂರ್ಯ ಇದ್ದಾಗಲೂ ಕೂಡ ಅಲ್ಲಿ ನೀವು ಕೆಲವೊಂದು ಅವಕಾಶಗಳಿಂದ ವಂಚಿತರಾಗ್ತೀರಿ. ಮೆಲಗಿ ಸ್ವಲ್ಪ ನಿಧಾನ ಮಂದಗತಿ ಆಗ್ತಕ್ಕಂಥಿರುತ್ತೆ. ಕೆಲವೊಂದು ಪ್ರಚಾರಗಳ, ಧಾರ್ಮಿಕ ಪ್ರಚಾರಗಳಲ್ಲಿ ತೊಡಗ್ತಕ್ಕಂಥದ್ದು ಇರ್ತದೆ. ಬಟ್ ಕೆಲಸ ಸ್ವಲ್ಪ ಬದಲಾವಣೆಯ ಸಮಯ, ಇದನ್ನು ನೋಡ್ಕೋಬೇಕು ನೀವು. ನಿಮ್ಮ ಕೆಲಸದಲ್ಲಿ ಬದಲಾವಣೆ ಸಾಧ್ಯತೆಗಳು ರುಚಿ ಅಂದರೆ ನಿಮಗೆ ಸೂರ್ಯದಶ ಸೂರ್ಯಭುಕ್ತಿಗಳಿದ್ದಾಗ ಹಾಗೆ ಪ್ರಯಾಣಗಳು ಬರಬಹುದು. ಈ ಸಂದರ್ಭದಲ್ಲಿ ದೇವರ ಮೇಲೆ ಸ್ವಲ್ಪ ನಂಬಿಕೆ ಕಡಿಮೆ ಆಗ್ತಕ್ಕಂಥ ಸಂದರ್ಭ, ವಿದ್ಯಾರ್ಥಿಗಳಿಗೆ ಆಲಸ್ಯ ಇರತಕ್ಕಂಥ ಸಂದರ್ಭ, ವ್ಯಾಪಾರಸ್ಥರಿಗೆ ಸಾಧಾರಣವಾಗಿರ್ತಕ್ಕಂಥ ಸಂದರ್ಭಗಳು ಈ ಸೂರ್ಯ ದಶಾ ಭುಕ್ತಿಗಳಲ್ಲಿ ನಿಮಗೆ ನಡೀತಾ ಇದೆಯಾ? Two hundred percent it happens. ಇಷ್ಟು ಸೂರ್ಯನ ಒಂದು ಬದಲಾವಣೆ, ಯಾರಿಗೆ ರಾಜಯೋಗ, ಯಾರು ಕೇರ್ಫುಲ್ ಆಗಿರಬೇಕು, ಇದನ್ನು ನಾನು ಹೇಳಿದ್ದೇನೆ. ಆದಷ್ಟು ಕೂಡ ನಿಮಗೆ ದಶಾಭುಕ್ತಿಗಳು ಸೂರ್ಯ ದಶ ಇದೆಯಾ ನೋಡ್ಕೊಳ್ಳಿ, ಅಥವಾ ಜಾತಕದ ವಿಶ್ಲೇಷಣೆ ಬೇಕಾದರೆ ನಮ್ಮ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮಗೆ ಒಂದು ಒಳ್ಳೆಯ ಸುಸಂಸ್ಕೃತಿಯಾಗಿರ್ತಕ್ಕಂಥ ಸರಳ ಆಗಿರ್ತಕ್ಕಂಥ ಜ್ಯೋತಿಷ್ಯವನ್ನು ನಾನು ನಿಮಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.